ಗುಣಾಕಾರ ಲೆಕ್ಕಗಳು. ಸಣ್ಣ ಮಕ್ಕಳಿಗೆ ಗುಣಿಸುವ ಲೆಕ್ಕಗಳನ್ನು ಯಾವ ರೀತಿ ಹೇಳಿಕೊಡುವುದು ಅಂತ ನೋಡುವ. ಮೊದಲ ಲೆಕ್ಕ ಎಂಟು ಗುಣಿಸು ಎರಡು ಅಂತಿದೆ. ಈ ಲೆಕ್ಕವನ್ನು ಹೇಗೆ ಮಾಡುವುದು ಅಂತ ನೋಡುವ. ಮೊದಲಿಗೆ ನಾವು ಈ ಬದಿಯಿಂದ ಸ್ಟಾರ್ಟ್ ಮಾಡಬೇಕು, ಅಂದರೆ ಎರಡರಿಂದ ಈ ಬದಿಯಿಂದ ಸ್ಟಾರ್ಟ್ ಮಾಡಬೇಕು. ಎರಡರಿಂದ ಎಂಟಕ್ಕೆ ಗುಣಿಸಬೇಕು. ಈ ಬದಿಯಿಂದ ಸ್ಟಾರ್ಟ್ ಮಾಡಬೇಕು, ಎರಡರಿಂದ ಎಂಟಕ್ಕೆ ಗುಣಿಸಬೇಕು. ಎರಡರ ಮಗ್ಗಿ ನಮಗೆ ಗೊತ್ತಿರಬೇಕು. ಅಂದರೆ ಈಗ ಎರಡು ಎಂಟ್ಲಿ ಎಷ್ಟು? ಹದಿನಾರು. ಎರಡು ಎಂಟ್ಲಿ ಹದಿನಾರು. ಎರಡು ಗುಣಿಸು ಎಂಟು ಅಂದರೆ ಎರಡು ಎಂಟ್ಲಿ ಎಷ್ಟು ಅಂತ. ಎರಡು ಎಂಟ್ಲಿ ಹದಿನಾರು. ಉತ್ತರವನ್ನು ಬರೀರಿ. ಎರಡು ಎಂಟ್ಲಿ ಎಷ್ಟು? ಹದಿನಾರು. ಈ ಬದಿಯಿಂದ ಸ್ಟಾರ್ಟ್ ಮಾಡಬೇಕು, ಇಲ್ಲಿಂದ ಇಲ್ಲಿಗೆ ಗುಣಿಸಬೇಕು. ಇನ್ನೊಂದು ಲೆಕ್ಕ ಹನ್ನೆರಡು ಗುಣಿಸು ಎರಡು ಅಂತಿದೆ. ಈ ಬದಿಯಿಂದ ಸ್ಟಾರ್ಟ್ ಮಾಡಬೇಕು. ಎರಡರಿಂದ ಎರಡಕ್ಕೊಮ್ಮೆ ಗುಣಿಸಿ, ನಂತರ ಎರಡರಿಂದ ಒಂದಕ್ಕೆ ಗುಣಿಸಬೇಕು. ಎರಡು ಗುಣಿಸು ಎರಡು, ಎರಡೆರಡ್ಲಿ ಎಷ್ಟು ನೋಡಿ ಮಗ್ಗಿ, ಎರಡೆರಡ್ಲಿ ನಾಲ್ಕು. ನಾಲ್ಕು ಉತ್ತರ ಬರೀರಿ. ನಂತರ ಏನು ಮಾಡಬೇಕು? ಎರಡೆರಡ್ಲಿ ನಾಲ್ಕು ಆಯಿತು ಮಾಡಿ. ನಂತರ ಎರಡರಿಂದ ಒಂದಕ್ಕೊಮ್ಮೆ ಗುಣಿಸಬೇಕು. ಎರಡು ಒಂದ್ಲಿ ಎಷ್ಟು? ಎರಡು ಒಂದ್ಲಿ ಎರಡು. ಆ ಎರಡನ್ನು ಬರೀರಿ. ಈಗ ಎಷ್ಟು ಉತ್ತರ? ಇಪ್ಪತ್ತ ನಾಲ್ಕು. ಎಷ್ಟು ಉತ್ತರ? ಇಪ್ಪತ್ತ ನಾಲ್ಕು. ಮುಂದಿನ ಲೆಕ್ಕ ಹದಿನಾಲ್ಕು ಗುಣಿಸು ಮೂರು. ಮೂರರಿಂದ ನಾಲ್ಕಕ್ಕೊಮ್ಮೆ ಗುಣಿಸಬೇಕು, ಅದೇ ರೀತಿ ಮೂರರಿಂದ ಒಂದಕ್ಕೆ ಗುಣಿಸಬೇಕು. ಈಗ ಗುಣಿಸಿ. ಮೂರು ಗುಣಿಸು ನಾಲ್ಕು, ಮೂರು ನಾಲ್ಕಲಿ ಎಷ್ಟು ನೋಡಿಲಿ, ಮೂರು ನಾಲ್ಕಲಿ ಹನ್ನೆರಡು. ಈಗ ಏನು ಮಾಡಬೇಕು? ಮೂರು ನಾಲ್ಕಲಿ ಹನ್ನೆರಡು. ಹನ್ನೆರಡರಲ್ಲಿ ಎರಡು ಬರೀರಿ, ಒಂದು ಏನಾಗ್ತದೆ? ಮುಂದಿನ ಸಂಖ್ಯೆಗೆ ಕ್ಯಾರಿ, ಮುಂದಿನ ಸಂಖ್ಯೆಗೆ ಕ್ಯಾರಿ. ಹನ್ನೆರಡು ಅಂತ ಇಲ್ಲೇ ಬರೆಯುವಾಗಿಲ್ಲ, ಒಂದು ಮುಂದಿನ ಸಂಖ್ಯೆಗೆ ಕ್ಯಾರಿ. ಈಗ ಮೂರರಿಂದ ಒಂದಕ್ಕೆ ಗುಣಿಸಿ. ಮೂರು ಒಂದ್ಲಿ ಎಷ್ಟು? ಮೂರು. ಕ್ಯಾರಿ ಎಷ್ಟಿದೆ? ಒಂದಿದೆ. ಮೂರು ಕೂಡಿಸು ಒಂದು ಎಷ್ಟಾಗ್ತದೆ? ನಾಲ್ಕು. ಈಗ ಬರೀರಿ ನಾಲ್ಕು. ಉತ್ತರ ಎಷ್ಟು? ನಲವತ್ತ ಎರಡು. ಮುಂದಿನ ಲೆಕ್ಕ ನಲವತ್ತೈದು ಗುಣಿಸು ಮೂರು. ಮೂರರಿಂದ ಐದಕ್ಕೆ ಗುಣಿಸಿ, ಮೂರರಿಂದ ನಾಲ್ಕಕ್ಕೆ ಗುಣಿಸಿ.
ಮೂರು ಐದ್ಲಿ ಎಷ್ಟು ನೋಡಿ, ಮೂರು ಐದ್ಲಿ ಹದಿನೈದು. ಹದಿನೈದನ್ನು ಹಾಗೆ ಬರೆಯೋಗಿಲ್ಲ, ಹದಿನೈದಲ್ಲಿ ಐದನ್ನು ಬರಿಬೇಕು, ಐದನ್ನು ಬರಿಬೇಕು. ಒಂದು ಏನಾಗ್ತದೆ ಮುಂದಿನ ಸಂಖ್ಯೆಗೆ ಕ್ಯಾರಿ. ನಮಗೆ ಗುಣಿಸ್ಲಿಕ್ಕೆ ಇದೆಯಲ್ಲ, ಮೂರು ನಾಲ್ಕಲಿ ಹನ್ನೆರಡು, ಎಷ್ಟು? ಮೂರು ನಾಲ್ಕಲಿ ನೋಡಿ, ನೋಡ್ಕೊಳ್ಳಿ, ಮೂರು ನಾಲ್ಕಲಿ ಹನ್ನೆರಡು. ಒಂದು ಏನಿದೆ ಕ್ಯಾರಿ ಇದೆ. ಹದಿನೈದರಲ್ಲಿ ಐದು ಬರ್ಕೊಂಡಿದ್ದೇನೆ, ಒಂದು ಏನು ಮುಂದಿನ ಸಂಖ್ಯೆಯಲ್ಲಿ ಕ್ಯಾರಿ. ಮೂರು ನಾಲ್ಕಲಿ ಹನ್ನೆರಡು, ಹನ್ನೆರಡು ಕೂಡಿಸು ಒಂದು ಕ್ಯಾರಿ, ಎಷ್ಟಾಯಿತು? ಹದಿಮೂರು. ಹದಿಮೂರನ್ನು ಹಾಗೆ ಬರ್ಕೊಳ್ಳಿ. ಮುಂದೆ ಸಂಖ್ಯೆ ಇದ್ದಿದ್ದರೆ ಮೂರು ಬರ್ಕೊಳ್ಬೇಕಿತ್ತು, ಒಂದು ಕ್ಯಾರಿ ಇಡಬೇಕಿತ್ತು. ಈಗ ಮುಂದೆ ಸಂಖ್ಯೆ ಇಲ್ಲಲ್ಲ, ಅದಕ್ಕೆ ಹದಿಮೂರನ್ನು ಬರ್ಕೊಂಡಿದ್ದೇನೆ ಪೂರ್ತಿಯಾಗಿ. ಈಗ ಉತ್ತರ ಎಷ್ಟು? ನೂರ ಮೂವತ್ತ ಐದು. ಮುಂದಿನ ಲೆಕ್ಕ, ನಲವತ್ತು ಗುಣಿಸು ಮೂರು. ಮೂರರಿಂದ ಸೊನ್ನೆಗೆ ಗುಣಿಸಿ, ಮೂರರಿಂದ ನಾಲ್ಕಕ್ಕೆ ಗುಣಿಸಿ. ಮೂರು ಗುಣಿಸು ಸೊನ್ನೆ, ನಾವು ಯಾವುದೇ ಸಂಖ್ಯೆ ಸೊನ್ನೆಗೆ ಗುಣಿಸಿದಾಗ ಉತ್ತರ ಏನು ಬರ್ತದೆ? ಸೊನ್ನೆ. ಮೂರು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ಮೂರು ಗುಣಿಸು ಸೊನ್ನೆ ಸೊನ್ನೆ. ಮೂರು ಗುಣಿಸು ನಾಲ್ಕು, ಮೂರು ನಾಲ್ಕು ಎಷ್ಟು? ಹನ್ನೆರಡು. ಹನ್ನೆರಡನ್ನು ಹಾಗೆಯೇ ಬರ್ಕೊಂಡಿದ್ದಾನೆ. ಮುಂದೆ ಸಂಖ್ಯೆ ಇದ್ದರೆ ಕ್ಯಾರಿ ಕೊ ಮಾಡ್ಬೋದಿತ್ತು, ಇಲ್ಲಿ ಮುಂದೆ ಸಂಖ್ಯೆ ಇಲ್ಲ, ಅದಕ್ಕೆ ಹನ್ನೆರಡನ್ನು ಹಾಗೆಯೇ ಬರ್ಕೊಂಡೆ. ಮೂರು ನಾಲ್ಕಲಿ ಹನ್ನೆರಡು. ಉತ್ತರ ಎಷ್ಟು? ನೂರ ಇಪ್ಪತ್ತು.